ಹಲೋ ಕೇಳುಗರೆ, Athena the wisdom ಹಬ್ಗೆ ತಮಗೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತ. ಜೀವನದಲ್ಲಿ ಕೆಲವು ಶಿಕ್ಷಕರು ಪಠ್ಯಪುಸ್ತಕವನ್ನು ಮೀರಿದ ಅನುಭವವನ್ನು, ಜ್ಞಾನವನ್ನು ನಮಗೆ ಕೊಡ್ತಾರೆ. ಅವರು ನಮ್ಮ ಶಾಲೆಯ ಗುರುಗಳು ಮಾತ್ರ ಆಗಿರೋದಿಲ್ಲ, ಹೃದಯದ ಗುರುಗಳಾಗಿರ್ತಾರೆ. ಅವರ ಪಾಠ ಕೇವಲ ಅಂಕಗಳನ್ನು ಗಳಿಸೋದಿಕ್ಕಷ್ಟೇ ಅಲ್ಲ, ಬದುಕಿನ ಪರೀಕ್ಷೆಗೆ ನಮ್ಮನ್ನು ಸಿದ್ಧಪಡಿಸತ್ತೆ. ಹಾಗಾದರೆ ಗುರು ಮಾತ್ರ ಮುಖ್ಯನಾ, ಶಿಷ್ಯನಿಗೆ ಯಾವ ಪ್ರಾಧಾನ್ಯತೆಯೂ ಇಲ್ವಾ ಅನ್ನುವಂಥ ಪ್ರಶ್ನೆ ಎದುರಾಗಬಹುದು. ಖಂಡಿತ ಇಲ್ಲ. ಶಿಷ್ಯನಿಗೆ ಗುರು ಎಷ್ಟು ಅವಶ್ಯಕವೋ ಒಬ್ಬ ಗುರುವಿಗೆ ಸಮರ್ಥ ಶಿಷ್ಯ ಕೂಡ ಅಷ್ಟೇ ಮುಖ್ಯವಾಗ್ತಾನೆ. ಗುರು ಇಲ್ಲದ ಶಿಷ್ಯ ದಾರಿ ತಪ್ಪಿದ ನಾವಿಕನಾದರೆ, ಶಿಷ್ಯನಿಲ್ಲದ ಗುರು ಗಮ್ಯವಿಲ್ಲದ ನದಿಯಂತಾಗ್ಬಿಡ್ತಾನೆ. ಗುರು ಶಿಷ್ಯರ ನಡುವಿನ ಬಾಂಧವ್ಯ ಒಂದು ಅದ್ಭುತವಾದ ಜಾದುವಿನ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಈಗ ಇಂಥ ಒಬ್ಬ ಗುರು ಶಿಷ್ಯರ ಹೃದಯಸ್ಪರ್ಶಿ ಕಥೆಯನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋದಿಕ್ಕೆ ಬಂದಿದ್ದೇನೆ. ಒಂದು ಕ್ಷಣ ಕಣ್ಮುಚ್ಕೊಳ್ಳಿ, ಇದನ್ನು ಊಹೆ ಮಾಡ್ಕೊಳ್ಳಿ. ನೀವು ಪ್ರತಿ ಮಂಗಳವಾರ ನಿಮ್ಮ ಪ್ರೀತಿಯ ಶಿಕ್ಷಕರ ಎದುರು ಅವರ ಕೋಣೆಯಲ್ಲಿ ಕುಳಿತಿರ್ತೀರ. ಅವರು ದುರ್ಬಲರಾಗಿದ್ದಾರೆ, ನಿಧಾನವಾಗಿ ತಮ್ಮ ದೇಹವನ್ನು ಪಾರ್ಶ್ವವಾಯುವಿಗೆ ತಳ್ತಾ ಇರುವ ಕಾಯಿಲೆಯೊಂದಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಆದರೂ ಕೂಡ ಅವರ ಕಣ್ಣಿನಲ್ಲಿ ಬುದ್ಧಿವಂತಿಕೆಯ ಹೊಳಪಿದೆ, ಅವರ ಧ್ವನಿಯಲ್ಲಿ ಆರ್ದ್ರತೆ ಇದೆ. ಅವರು ಮಾತಾಡುವ ಪ್ರತಿಯೊಂದು ಪದ ಕೂಡ ಅವರ ಅಂತಿಮ ಉಡುಗೊರೆಯ ರೀತಿಯಲ್ಲಿ ಭಾಸವಾಗ್ತಾ ಇದೆ. ನೀವು ಅವರೊಂದಿಗೆ ಏನೆಲ್ಲ ಹಂಚ್ಕೊಳ್ಳೋದಿಕ್ಕೆ ಬಯಸ್ತೀರಾ? ಏನೇನು ಸಂಭಾಷಣೆ ಮಾಡೋದಿಕ್ಕೆ ಇಚ್ಛೆ ಪಡ್ತೀರಾ? ಇಂತಹದೇ ಸನ್ನಿವೇಶ ಪತ್ರಕರ್ತ Mitch Albom ಜೀವನದಲ್ಲಿ ಕೂಡ ಘಟಿಸತ್ತೆ. ತಮ್ಮ ಪ್ರೀತಿಯ ಪ್ರಾಧ್ಯಾಪಕರಾದ Morrie Schwartz ಕಾಲೇಜು ದಿನಗಳ ನಂತರ ಇವರು ಮತ್ತೆ ಭೇಟಿ ಮಾಡಿದಾಗ, ಅವರೊಂದಿಗೆ ಸಂಪರ್ಕ ಸಾಧಿಸಿದಾಗ ನಡೆದಂತಹ ಈ ಸನ್ನಿವೇಶ ಜೀವನವನ್ನು ಬದಲಾಯಿಸುವ ಪುಸ್ತಕಗಳಲ್ಲಿ ಒಂದಾಗಿ ರೂಪುಗೊಳ್ಳುತ್ತೆ. ಅದೇ Tuesdays with Morrie. ತನ್ನ ಪ್ರೀತಿಯ ಶಿಕ್ಷಕರ ಜೊತೆ ಪುನರ್ಮಿಲನವಾದ ನಂತರ ಮಿಚ್ರವರು ಪ್ರತಿ ಮಂಗಳವಾರ ಮೋರಿಯವರನ್ನು ಭೇಟಿಯಾಗೋದಿಕ್ಕೆ ಪ್ರಾರಂಭಿಸ್ತಾರೆ. ಈ ಭೇಟಿ ಜೀವನವನ್ನು ಬದಲಾಯಿಸುವ ಪಾಠಗಳ ಸರಣಿಯಾಗಿ ಬದಲಾಗುತ್ತೆ. ಈ 14 ಮಂಗಳವಾರಗಳ ಕಾಲ ಯಾವೆಲ್ಲ ಪಾಠಗಳು ಮೋರಿ ಹಾಗೂ ಮಿಚ್ರವರ ನಡುವೆ ವಿನಿಮಯವಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲ ಮಂಗಳವಾರ the world. ಮೋರಿಯವರ ಪ್ರಕಾರ ಸಮಾಜ ನಮಗೆ ಹಣ, ಸ್ಥಾನಮಾನಗಳನ್ನು ಬೆನ್ನಟ್ಟಿ ಓಡೋದಿಕ್ಕೆ ಕಲಿಸತ್ತೆ. ಆದರೆ ಇವು ಯಾವತ್ತೂ ನಿಜವಾದ ಸಂತೋಷವನ್ನು ತಂದುಕೊಡೋದಿಲ್ಲ. ನಮ್ಮ ಸಂಸ್ಕೃತಿ ಜನ ತಮ್ಮ ಬಗ್ಗೆ ಒಳ್ಳೆ ಭಾವನೆಯನ್ನು ಬೆಳೆಸ್ಕೊಳ್ಳೋದನ್ನು ಪ್ರೋತ್ಸಾಹಿಸಲ್ಲ. ನಿಮಗೆ ನಿಮ್ಮ ಸಂಸ್ಕೃತಿ ಇಷ್ಟವಾಗದೇ ಇದ್ದರೆ ಅದನ್ನು ನಿಮ್ಮದಾಗಿಸ್ಕೊಳ್ಬೇಡಿ, ಬದಲಾಗಿ ನಿಮ್ಮದೇ ಆದ ಸ್ವಂತ ಸಂಸ್ಕೃತಿಯನ್ನು ರಚಿಸಿ. ಪ್ರೀತಿ, ದಯೆ, ಜೀವನದ ಅರ್ಥದಿಂದ ಕೂಡಿದ ಸಂಸ್ಕೃತಿ ಅದಾಗಿರಲಿ ಅಂತ ಮೋರಿಯವರು ಹೇಳ್ತಾರೆ.
ಎರಡನೇ ಮಂಗಳವಾರ, feeling sorry for yourself, ಸ್ವಾನುಭೂತಿ. ಮೋರಿಯವರು ತಮ್ಮ ಅನಾರೋಗ್ಯದ ಬಗ್ಗೆ ಕೆಲವೊಮ್ಮೆ ತಾನು ಅಳೋದನ್ನು ಒಪ್ಕೊಳ್ತಾರೆ. ಆದರೆ ಈ ಸ್ವಾನುಕಂಪದಲ್ಲೇ ಅವರು ಉಳ್ಕೊಳ್ಳೋದಿಲ್ಲ. ಕೆಲವು ನಿಮಿಷ ತನ್ನ ಪರಿಸ್ಥಿತಿಯ ಬಗ್ಗೆ ಮರುಕ ಪಡ್ತಾರೆ. ನಂತರ ಮರುಕದಿಂದ ತನ್ನ ಗಮನವನ್ನು ಕೃತಜ್ಞತೆಯ ಕಡೆಗೆ ಬದಲಾಯಿಸ್ತಾರೆ. ಹತಾಶೆಗೊಂಡಾಗ ಮೊದಲು ಅತ್ತು ಸಮಾಧಾನ ಪಡ್ತಾರೆ. ನಂತರ ತನ್ನ ಜೀವನದಲ್ಲಿರುವ ಒಳ್ಳೆಯ ವಿಷಯಗಳ ಮೇಲೆ ತನ್ನ ಗಮನವನ್ನು ಕೇಂದ್ರೀಕರಿಸ್ತೀನಿ ಅನ್ನುವಂಥ ವಿಚಾರವನ್ನು ಮಿಚ್ರವರೊಂದಿಗೆ ಹಂಚಿಕೊಳ್ತಾರೆ. ಮೂರನೆಯ ಮಂಗಳವಾರ, ರಿಗ್ರೆಟ್ಸ್, ವಿಷಾದ. ಅನೇಕರು ತಮ್ಮ ಜೀವನವನ್ನು ಕುರುಡಾಗಿ ಬದುಕಿಬಿಡ್ತಾರೆ. ಎಚ್ಚರ ಆಗುವಷ್ಟರಲ್ಲಿ ಸಮಯ ಕೈ ಮೀರಿರುತ್ತೆ. ಮೋರಿಯವರು ಮಿಚ್ರವರಿಗೆ ನೆನಪಿಸ್ತಾರೆ, ನಾನು ಇಷ್ಟಪಟ್ಟಂತಹ ಬಯಸಿದಂತಹ ಜೀವನವನ್ನು ನಡೆಸ್ತಾ ಇದ್ದೀನಾ ಅನ್ನೋದನ್ನು ಈಗಲೇ ಕೇಳ್ಕೊಳ್ಳಿ. ಇದನ್ನು ಜೀವನದ ಕೊನೆಯಲ್ಲಿ ಕೇಳಬೇಡಿ. ಈಗಲೇ ನಿಮ್ಮನ್ನು ನೀವು ಕೇಳ್ಕೊಂಡ್ರೆ ಕನಸುಗಳನ್ನು ಮುಂದೂಡೋದ್ರಿಂದ ಬರುವಂತಹ ವಿಷಾದವನ್ನು, ದುಃಖವನ್ನು ತಪ್ಪಿಸಬಹುದು ಅನ್ನೋದನ್ನು ಎಚ್ಚರಿಸ್ತಾರೆ. ನಾಲ್ಕನೇ ಮಂಗಳವಾರ, ಡೆತ್, ಸಾವು. ನಾವು ಹೇಗೆ ಸಾಯಬೇಕು ಅನ್ನೋದನ್ನು ಕಲಿತ ನಂತರ ಹೇಗೆ ಬದುಕಬೇಕು ಅನ್ನೋದನ್ನು ಕಲಿತೀವಿ ಅಂತ ಮೋರಿ ಹೇಳ್ತಾರೆ. ಸಾವನ್ನು ಒಪ್ಕೊಳ್ಳೋದ್ರಿಂದ ಜೀವನದ ಬೆಲೆ ಅರ್ಥ ಆಗುತ್ತೆ. ಸಮಯ ಬಹಳ ಕಡಿಮೆ ಇದೆ ಅನ್ನೋದು ಗೊತ್ತಾದಾಗ ನಾವು ಆಳವಾಗಿ ಪ್ರೀತಿಸೋದಿಕ್ಕೆ ಶುರು ಮಾಡ್ತೀವಿ, ಬೇರೆಯವರನ್ನು ಕ್ಷಮಿಸ್ತೀವಿ, ಹಾಗೆ ಮುಖ್ಯ ಅಲ್ಲದೆ ಇರೋ ವಿಷಯಗಳಿಗೆ ಕಡಿಮೆ ಶಕ್ತಿಯನ್ನು ವ್ಯರ್ಥ ಮಾಡ್ತೀವಿ. ವರಕವಿ ಬೇಂದ್ರೆಯವರು ಹೇಳಿದ ಒಂದು ಮಾತು ಇಲ್ಲಿ ನೆನಪಾಗುತ್ತೆ, ಸಾವಿಗೆ ನಾ ಹೆದರೋದಿಲ್ಲ, ಯಾಕೆಂದರೆ ನಾ ಇದ್ದಾಗ ಅದು ಬರೋದಿಲ್ಲ, ಅದು ಬಂದಾಗ ನಾ ಇರೋದಿಲ್ಲ. ಐದನೇ ಮಂಗಳವಾರ, ಫ್ಯಾಮಿಲಿ, ಕುಟುಂಬ. ಮೋರಿಯವರ ಪ್ರಕಾರ ಕುಟುಂಬ ನಮ್ಮ ಜೀವನದ ಆಧಾರ ಸ್ತಂಭವಾಗಿದೆ. ಪ್ರೀತಿ ಇಲ್ಲದೆ ನಾವು ಮುರಿದ ರೆಕ್ಕೆಗಳನ್ನು ಹೊಂದಿರುವ ಪಕ್ಷಿಗಳ ರೀತಿ ಆಗ್ಬಿಡ್ತೀವಿ. ನೀವು ಅನಾರೋಗ್ಯದಿಂದ ಬಳಲ್ತಾ ಇರೋವಾಗ ಕುಟುಂಬ ಮಾತ್ರ ನಿಮ್ಮ ಪಕ್ಕದಲ್ಲಿ ಉಳಿಯತ್ತೆ. ನಿಮ್ಮ ಬಾಸ್ ಅಲ್ಲ, ನಿಮ್ಮ ಕೆಲಸ ಅಲ್ಲ, ನಿಮ್ಮ ಹಣ ಅಲ್ಲ ಅಂತ ಅವರು ಮಿಚ್ಗೆ ಹೇಳ್ತಾರೆ. ಏಳನೇ ಮಂಗಳವಾರ, ಫಿಯರ್ ಆಫ್ ಏಜಿಂಗ್, ವೃದ್ಧಾಪ್ಯದ ಭಯ. ಸಮಾಜದಲ್ಲಿ ಜನ ವಯಸ್ಸಾಗುವಂಥ ಭಯವನ್ನು ಹೊಂದಿದ್ರೆ ಮೋರಿ ಅದನ್ನು ಸಂತೋಷದಿಂದ ಸ್ವಾಗತಿಸ್ತಾರೆ. ಯಾಕೆಂದರೆ ವಯಸ್ಸಾಗ್ತಾ ಆಗ್ತಾ ಬುದ್ಧಿವಂತಿಕೆ ಮತ್ತು ಮನುಷ್ಯನಿಗೆ ಹೊಸ ದೃಷ್ಟಿಕೋನ ಬರುತ್ತೆ ಅನ್ನೋದು ಅವರ ಅಭಿಪ್ರಾಯ. ವಯಸ್ಸಾಗೋದು ನಶಿಸುವಿಕೆ ಅಲ್ಲ, ವಯಸ್ಸಾಗೋದು ಅರಳು ಮರಳಾಗೋದಲ್ಲ, ಮರಳಿ ಅರಳೋದು ಅನ್ನುವಂಥ ಅಭಿಪ್ರಾಯವನ್ನು ಮೋರಿಯವರು ಹೊಂದಿರ್ತಾರೆ. ವಯಸ್ಸಾಗುವಿಕೆ ಬೆಳವಣಿಗೆ. ನೀವು ವಯಸ್ಸಾದಾಗ ಜೀವನವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ. ಮತ್ತೆ ಯುವಕನಾಗೋದಿಕ್ಕೆ ಬಯಸುವ ಬದಲು ಮೋರಿ ವಯಸ್ಸು ತರುವಂತಹ ಅನುಭವದ ಆಳವನ್ನು ಸಂಭ್ರಮಿಸೋದಿಕ್ಕೆ ಬಯಸ್ತಾರೆ. ಎಂಟನೇ ಮಂಗಳವಾರ, ಮನಿ, ಹಣ. ಇವತ್ತಿನ ಭೌತಿಕ ಪ್ರಪಂಚದಲ್ಲಿ ಹಣ ಪ್ರೀತಿಗೆ ಪರ್ಯಾಯವಾಗೋದಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನು ಮೋರಿ ನೆನಪಿಸ್ತಾರೆ. ಪ್ರೀತಿಗೆ ಸಮಾನವಾದ ಯಾವುದೇ ವಸ್ತು ಪ್ರಪಂಚದಲ್ಲಿ ಇರೋದಿಕ್ಕೆ ಸಾಧ್ಯವೇ ಇಲ್ಲ. ಸಹೃದಯತೆ, ಸೇವೆ, ಉದಾರತೆ ಇವೇ ಜೀವನದಲ್ಲಿ ನಿಜವಾದ ಸಂಪತ್ತು.
9ನೇ ಮಂಗಳವಾರ how love goes on, ಪ್ರೀತಿಯ ನಿರಂತರತೆ. ಮೋರಿಯವರನ್ನು ಕಳೆದುಕೊಳ್ತೀನಿ ಅನ್ನೋ ಮಿಚ್ರವರ ಭಯವನ್ನು ನಿವಾರಿಸೋದಿಕ್ಕೆ ಮೋರಿಯವರು ಪ್ರಯತ್ನಿಸ್ತಾರೆ. ಮರಣ ಜೀವನವನ್ನು ಕೊನೆಗೊಳಿಸುತ್ತೆ, ಆದರೆ ಸಂಬಂಧವನ್ನಲ್ಲ. ಪ್ರೀತಿ ಇರೋವರೆಗೂ ಮರಣ ಸೋಲ್ತಾನೆ ಇರುತ್ತೆ. ನಿಮ್ಮ ಪ್ರೀತಿ ಪಾತ್ರರು ಸತ್ತ ನಂತರ ಕೂಡ ನೀವು ಹಂಚಿಕೊಂಡ ಪ್ರೀತಿ ಮುಂದುವರಿಯುತ್ತೆ, ನಿಮ್ಮ ಹೃದಯದಲ್ಲಿ, ನಿಮ್ಮ ಕಾರ್ಯದಲ್ಲಿ, ನಿಮ್ಮ ನೆನಪುಗಳಲ್ಲಿ. 10ನೇ ಮಂಗಳವಾರ ಮ್ಯಾರೇಜ್, ಮದುವೆ. ಮೋರಿ ಎಲ್ಲ ಕಾಲಕ್ಕೂ ಸಲ್ಲುವ ಸುಖಕರ ವೈವಾಹಿಕ ಜೀವನದ ಬಗ್ಗೆ ಕೆಲವು ಸಲಹೆಗಳನ್ನು ನೀಡ್ತಾರೆ. ದಂಪತಿಗಳಿಬ್ಬರೂ ಪರಸ್ಪರರನ್ನ ಗೌರವಿಸಿ, ಪ್ರಾಮಾಣಿಕವಾಗಿ ಮಾತನಾಡಿಕೊಳ್ಳಿ, ರಾಜಿ ಮಾಡ್ಕೊಳ್ಳೋದಿಕ್ಕೆ ಕಲೀರಿ ಅಂತ ಸಲಹೆ ನೀಡ್ತಾರೆ. 11ನೇ ಮಂಗಳವಾರ ಆರ್ ಕಲ್ಚರ್, ನಮ್ಮ ಸಂಸ್ಕೃತಿ. ಮೋರಿಯವರು ಸ್ಪರ್ಧಾತ್ಮಕ ಸಂಸ್ಕೃತಿಯನ್ನು ಟೀಕಿಸ್ತಾರೆ. ಸಮಾಜವನ್ನು ಕುರುಡಾಗಿ ಅನುಸರಿಸೋದಿಕ್ಕೆ ಬದಲು ನಿಮ್ಮದೇ ಆದ ಸ್ವಂತ ಮೌಲ್ಯಗಳನ್ನು ರಚಿಸಿ ಅದನ್ನು ಪಾಲಿಸಿ ಅಂತ ಹೇಳ್ತಾರೆ. 12ನೇ ಮಂಗಳವಾರ ಫಾರ್ಗಿವ್ನೆಸ್, ಕ್ಷಮೆ. ಕೋಪ ಅಪಾಯಕಾರಿಯಾದ ಆಯುಧ. ಇದು ಜೊತೆಗಿರೋರನ್ನ ಸುಡೋದಕ್ಕಿಂತ ಮೊದಲು ನಮ್ಮನ್ನೇ ಸುಡತ್ತೆ. ಮೋರಿ ತನ್ನ ಜೀವನದಲ್ಲಿ ಕೋಪವನ್ನು ಹಿಡಿದಿಟ್ಕೊಂಡಿದ್ದಕ್ಕಾಗಿ ವಿಷಾದ ವ್ಯಕ್ತಪಡಿಸ್ತಾರೆ. ಬೇಗನೆ ಕ್ಷಮಿಸ್ಬಿಡಿ, ನೀವು ಸಾಯೋ ಮೊದಲು ಮೊದಲು ನಿಮ್ಮನ್ನು ಕ್ಷಮಿಸ್ಕೊಳ್ಳಿ, ನಂತರ ಇತರರನ್ನ ಕೂಡ ಕ್ಷಮಿಸಿ. ದ್ವೇಷವನ್ನು ಹೊತ್ಕೊಳ್ಳೋದಿಕ್ಕೆ ಜೀವನ ತುಂಬ ಚಿಕ್ಕದಾಗಿದೆ ಅಂತ ಹೇಳ್ತಾರೆ. 13ನೇ ಮಂಗಳವಾರ the perfect day, ಪರಿಪೂರ್ಣ ದಿನ. ಮೋರಿಯವರ ಪರಿಪೂರ್ಣ ದಿನ ಹೇಗಿರುತ್ತೆ ಅಂತ ಮಿಚ್ ಕೇಳ್ತಾರೆ. ಮೋರಿಯವರ ಪ್ರಕಾರ ಜೀವನದ ಚಿಕ್ಕ ಚಿಕ್ಕ ಕ್ಷಣಗಳು ಜೀವನಕ್ಕೆ ವಿಶೇಷವಾದ ಮೆರುಗನ್ನು ಕೊಡುತ್ತೆ. ಸಣ್ಣ ಪುಟ್ಟ ಖುಷಿಯ ಕ್ಷಣಗಳು, ಕುಟುಂಬದ ಜೊತೆ ಬೆಳಗಿನ ಉಪಹಾರ ಮಾಡೋದಿರ್ಬೋದು, ಉದ್ಯಾನವನದಲ್ಲಿ ವಾಕ್ ಮಾಡೋದಿರ್ಬೋದು, ಪ್ರೀತಿ ಪಾತ್ರರ ಜೊತೆ ಅರ್ಥಪೂರ್ಣ ಸಂಭಾಷಣೆ, ನಗು, ಹರಟೆ, ಪ್ರೀತಿಯನ್ನು ವ್ಯಕ್ತಪಡಿಸೋದು, ಇವೆಲ್ಲವನ್ನ ಒಳಗೊಂಡ ದಿನ ಮೋರಿಯವರ ಪ್ರಕಾರ ಒಂದು ಪರಿಪೂರ್ಣ ದಿನ ಆಗಿರುತ್ತೆ. 14ನೇ ಮಂಗಳವಾರ ಸೇಯಿಂಗ್ ಗುಡ್ ಬೈ, ಅಂತಿಮ ವಿದಾಯ. 14ನೇ ಮಂಗಳವಾರ ಅತ್ಯಂತ ಕಠಿಣವಾದ ಮಂಗಳವಾರವಾಗಿರುತ್ತೆ. ಮೋರಿ ತುಂಬ ದುರ್ಬಲವಾಗಿರ್ತಾರೆ, ಆದರೆ ಶಾಂತಿಯಿಂದ ಕೂಡಿರ್ತಾರೆ. ಅವರು ಮಿಚ್ರವರಿಗೆ ಹೇಳ್ತಾರೆ, ನಾನು ನಿನ್ನನ್ನು ನನ್ನ ಮಗನ ಥರ ನೋಡ್ತೀನಿ ಅಂತ. ಕಣ್ಣೀರು ಸುರಿಸ್ತಾ ಅವರನ್ನು ಅಪ್ಪ ಅಂತ ಕರೀತಾರೆ ಮಿಚ್. ಅವರು ಒಟ್ಟಿಗೆ ಇರುವ ಈ ಕೊನೆಯ ಪಾಠ ಮೋರಿಯ ಮನಸ್ಸಿನಲ್ಲಿ ಚಿರಸ್ಥಾಯಿ ಆಗ್ಬಿಡತ್ತೆ. ಅದೇ ಒಬ್ರನ್ನೊಬ್ರು ಪ್ರೀತಿಸಿ ಅಥವಾ ನಾಶವಾಗಿ.
ಕೆಲವು ದಿನಗಳ ನಂತರ ಮೋರಿ ಮರಣ ಹೊಂದ್ತಾರೆ. ಆದರೆ ಅವರ ಮಾತುಗಳು, ಅವರ ಮಂಗಳವಾರಗಳು ಸದಾ ಚಿರಸ್ಥಾಯಿಯಾಗಿವೆ. ಸ್ನೇಹಿತರೆ, ಮೋರಿಯವರೊಂದಿಗೆ ಮಂಗಳವಾರಗಳು, Tuesdays with Morrie ಕೇವಲ ಪುಸ್ತಕ ಅಲ್ಲ, ಅದು ಕನ್ನಡಿ. ಅದು ನಮ್ಮನ್ನು ನಾವು ಕೇಳ್ಕೊಳ್ಳುವಂತೆ ಮಾಡುತ್ತೆ. ನಾನು ಪ್ರೀತಿ ಜೊತೆ ಬದುಕ್ತಾ ಇದ್ದೀನ? ನನ್ನ ಜೀವನದಲ್ಲಿ ಮುಖ್ಯವಾದವರಿಗೆ ಸಮಯವನ್ನು ಕೊಡ್ತಾ ಇದ್ದೀನ? ಇದೇ ನನ್ನ ಕೊನೆಯ ದಿನ ಆಗಿದ್ದರೆ ನಾನು ಶಾಂತಿಯಿಂದ ಇರ್ತೀನ? ಕೇಳುಗರೆ, ನಮ್ಮ ಮುಂದಿನ ಪುಸ್ತಕ ಪ್ರಯಾಣ ಪೋಲೋ ಕ್ವೆಲಿಯೋ ಅವರ the alchemist ಆಗಿರುತ್ತೆ. book summary ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚು ಭಾವಪೂರ್ಣ ಪುಸ್ತಕಗಳ ಸಾರಾಂಶಕ್ಕಾಗಿ ಚಾನೆಲನ್ನು ಲೈಕ್ ಮಾಡೋದಕ್ಕೆ, ಶೇರ್ ಮಾಡೋದಕ್ಕೆ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಮೋರಿಯವರ ಬುದ್ಧಿವಂತಿಕೆಯನ್ನು ನಿಮ್ಮೊಳಗೆ ಜೀವಂತವಾಗಿರಿಸ್ಕೊಳ್ಳಿ. ಸಂಪೂರ್ಣವಾಗಿ ಜೀವಿಸಿ, ಆಳವಾಗಿ ಪ್ರೀತಿಸಿ ಮತ್ತು ತ್ವರಿತವಾಗಿ ಕ್ಷಮಿಸಿ. ಧನ್ಯವಾದಗಳು.